ನನಗೆ ಅನ್ನಿಸ್ಬಿಡ್ತು, ಇದು ಒಂದು ಸೆಟ್ಟಲ್ಲಿ ನಾವು ಶೂಟಿಂಗ್ ಮಾಡ್ತಿದ್ವೇನೋ, ಸೆಟ್ಟಲ್ಲಿ ಆರ್ಟಿಸ್ಟ್ ಆಗಿ ನಾವು ಮಲ್ಕೊಂಡಿದ್ದೀನೇನೋ ಅಂತ ನನ್ಗನ್ನಿಸ್ತು ಅಷ್ಟೇ.
ಅಣ್ಣ. ಅಯ್ಯೋ, ಇದಕ್ಕೆ ನೋಡಿ, ಈ ಪಾಸಿಟಿವ್ನೆಸ್ಗೆ ಏನು ಹೇಳೋಣ ಅಣ್ಣಂಗೆ? ವಯಸ್ಸಾಯ್ತು, ನೋವಾಯ್ತು, ಏನು ಇಲ್ಲ, ಆ ಥರದ್ದೆಲ್ಲ ಹೆಂಗ್ ಫೀಲ್ ಮಾಡ್ತೀರಾ ನೀವು?
ಹೌದು, ಅದೇ ನಮಗೆ ಈಗ ಕೆಲವರು ಹಿಂದೆ ಹಿರಿಯರೆಲ್ಲ ಬದುಕಿ ತೋರಿಸಿದ್ದಾರೆ, ಅವರು ಮಾತಾಡಿ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಮತ್ತು ಸಾಹಿತಿಗಳು ಕೆಲವೊಂದು ಓದಿದ್ದೇನೆ ಅಷ್ಟೇ, ಪೂರ್ತಿ ಅಲ್ಲ.
ಹ್ಮ್
ಎದ್ದೆದ್ದು ಬೀಳ್ತಿ, ಗುದ್ದಾಡಿ ಸೋಲ್ತಿ, ಅದೇ ನಿನ್ನ ಉದ್ಧಾರ ಎಷ್ಟಾಯ್ತು ಮಂಕುತಿಮ್ಮ ಅಂತ ಹೇಳ್ತಾರಲ್ಲ, ಅಲ್ವಾ?
ಅರೆ ವಾ.
ಅಲ್ವಾ? ಅಯ್ಯೋ ಸೋಲ್ತೀಯ, ಹೊಡ್ತೀಯಪ್ಪ ಹೊಡ್ತೀಯಪ್ಪ, ಅವ್ನು ಮಾಡ್ತೀಯ, ಗದ್ದಲ ಸುದ್ದಿ, ಗದ್ದಲ ವ್ಯವಸಿ ಸುದ್ದಿ ಮಾಡ್ತೀಯ, ನಿನ್ನ ಉದ್ಧಾರ ಎಷ್ಟಾಯ್ತು ಮಂಕುತಿಮ್ಮ ಅಂತ ಹೇಳಿಲ್ವೇ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ನಾವು ಏನು ಗದ್ದಲ ಮಾಡಿಸದೇ ಇದ್ರು ಸಹಿತ ಏನೋ ಥರ ಸುದ್ದಿ ಆಗ್ತೀವಿ. ಕಾರಣ ನಮ್ಮ ಗದ್ದಲ ಕಲೆಯ ಗದ್ದಲ, ಕಲೆಯ ಗದ್ದಲ. ಅದು ನಮ್ಮ ಹಿರಿಯರು, ನಮ್ಮ ಸಂಸ್ಕಾರ, ನಮ್ಮ ರಂಗಭೂಮಿ ಮಾಲೀಕರು, ನಮ್ಮ ಸಿನಿಮಾ ರಂಗದ ಹಿರಿಯರು, ನಿರ್ಮಾಪಕ ನಿರ್ದೇಶಕರು ಕೊಟ್ಟ ಒಂದು ಭಿಕ್ಷೆ, ಅದು ಬಳುವಳಿ. ಅವರ ಕೊಟ್ಟ ಒಂದು ಚೈತನ್ಯದಿಂದ ನಾವಿವತ್ತು ಅಷ್ಟೇ ಚೈತನ್ಯವಾಗಿದ್ದೀವಿ ನಾವು.